ನಮಸ್ಕಾರ, ಮಧ್ಯಾಹ್ನ ಅಗ್ರವಾರ್ತೆಗೆ ಸ್ವಾಗತ. ನಾನು ಶ್ರೀಲಕ್ಷ್ಮಿ ರಾಜ್ಕುಮಾರ್. ಇಂದು ಹೊಸದಾಗಿ 178 ಕೊರೋನಾ ಕೇಸ್ಗಳು ಕಂಡು ಬಂದಿದೆ. ರಾಜ್ಯದಲ್ಲಿ 2711ಕ್ಕೇರಿದೆ ಸೋಂಕಿತರ ಸಂಖ್ಯೆ. ಸೋಂಕಿತರ ಸಂಖ್ಯೆ ಇಂದು ಕೂಡ ಸಾಕಷ್ಟು ಹೆಚ್ಚಳವಾಗಿದೆ. 2711ಕ್ಕೆ ಏರಿದೆ ರಾಜ್ಯದಲ್ಲಿ. Maharashtraದ ಆಘಾತ ಇವತ್ತು ಕೂಡ ಕರುನಾಡನ್ನ ಬೆಚ್ಚಿ ಬೀಳಿಸಿದೆ. ಸಾಕಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಮಹಾರಾಷ್ಟ್ರ ಸೋಂಕು ಕಂಡು ಬಂದಿರತಕ್ಕಂಥದ್ದು. ರಾಯಚೂರು ಜಿಲ್ಲೆಯಲ್ಲಿ 62 ಕೇಸ್ಗಳು ದಾಖಲಾಗಿದ್ದಾವೆ. ಯಾದಗಿರಿ ಜಿಲ್ಲೆಯಲ್ಲೇ 60 ಹೊಸ ಪ್ರಕರಣಗಳು ಕಂಡು ಬಂದಿದ್ದಾವೆ. ರಾಯಚೂರು ಹಾಗೂ ಯಾದಗಿರಿಯ ಇವತ್ತಿನ ರಿಪೋರ್ಟ್ ಬೆಚ್ಚಿ ಬೀಳಿಸುವ ಹಾಗಿದೆ. Maharashtraದ ಲಿಂಕ್ ಈ ಎರಡು ಜಿಲ್ಲೆಗಳಲ್ಲೂ ಕೂಡ ಹೆಚ್ಚಿನ ಕೇಸ್ಗಳಿಗೆ ಇದೆ. ಉಡುಪಿ ಜಿಲ್ಲೆಯಲ್ಲಿ ಇವತ್ತು 15 ಹೊಸ ಪ್ರಕರಣಗಳು ದಾಖಲಾಗಿದ್ದಾವೆ. 15 ಸೋಂಕಿತರಿಗೂ ಕೂಡ ಮಹಾರಾಷ್ಟ್ರ ಸಂಪರ್ಕ ಇದೆ ಅಂತ ಹೇಳಲಾಗ್ತಾ ಇದೆ. ಸೊ ಬೆಂಗಳೂರಿನಲ್ಲಿ 10 ಪ್ರಕರಣಗಳು ದಾಖಲಾಗಿದ್ದಾವೆ. ಬೆಂಗಳೂರು ಗ್ರಾಮಾಂತರದಲ್ಲಿ ಒಂದು ಪ್ರಕರಣ ದಾಖಲಾಗಿದೆ. ಹಾಗಾಗಿ ಒಟ್ಟು ಬೆಂಗಳೂರು ಸುತ್ತಮುತ್ತ 11 ಅಂತ ಹೇಳಬಹುದು. ಮಂಡ್ಯದಲ್ಲಿ 2, ಮೈಸೂರಿನಲ್ಲಿ 2 ಪ್ರಕರಣಗಳು ಹೊಸತಾಗಿ ಇವತ್ತು ದಾಖಲಾಗಿದೆ. ಶಿವಮೊಗ್ಗದಲ್ಲಿ 1 ಪಾಸಿಟಿವ್ ಕೇಸ್, ಚಿತ್ರದುರ್ಗದಲ್ಲೂ ಕೂಡ 1 ಕೊರೋನಾ ಪಾಸಿಟಿವ್ ಕೇಸ್ ಕಂಡು ಬಂದಿದೆ. ಹಾಗೆಯೇ ಚಿಕ್ಕಬಳ್ಳಾಪುರದಲ್ಲಿ 4 ಕೇಸ್ಗಳು ಕಂಡು ಬಂದಿದ್ದಾವೆ. ಇನ್ನು ದಾವಣಗೆರೆಯಲ್ಲೂ ಕೂಡ ಇವತ್ತು 4 COVID-19 ಕೇಸ್ಗಳು ಕಂಡು ಬಂದಿವೆ. ರಾಯಚೂರು ಜಿಲ್ಲೆಗೆ ಮಹಾರಾಷ್ಟ್ರ ಆಘಾತ. ಇವತ್ತು ರಾಯಚೂರಿನಲ್ಲಿ ಬರೋಬ್ಬರಿ 62 ಕೇಸ್ಗಳು ಕಂಡು ಬಂದಿದ್ದಾವೆ. 62 ಕೇಸ್ಗಳಿಗೆ ಮಹಾರಾಷ್ಟ್ರ ಸೋಂಕಿನ ಲಿಂಕ್ ಇದೆ. ಮಕ್ಕಳಿಗೂ ಕೂಡ ಹಬ್ಬತಾ ಇದೆ ಈ ಮಹಾಮಾರಿ ಕೊರೋನಾ. ಇವತ್ತು ರಾಯಚೂರಿನ ಆ ಅಂಕಿ ಅಂಶಗಳನ್ನ ನೋಡಿದ್ರೆ ಯಾರಿಗಾದ್ರೂ ಕೂಡ ಆತಂಕ ಆಗುತ್ತೆ. ರಾಯಚೂರಿನಲ್ಲಿ ಬರೋಬ್ಬರಿ 62 ಪಾಸಿಟಿವ್ ಕೇಸ್ಗಳು ಇವತ್ತು ಕಂಡು ಬಂದಿದೆ. ಇನ್ನಷ್ಟು ಅಪ್ಡೇಟ್ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ಸೌಮ್ಯ ಕಳಸ ಫೋನ್ ಸಂಪರ್ಕದಲ್ಲಿದ್ದಾರೆ. ಸೌಮ್ಯ, ಇವತ್ತು COVID-19 ಚಿತ್ರಣ ರಾಜ್ಯಾದ್ಯಂತ ಯಾವ ರೀತಿಯಲ್ಲಿದೆ? 178 ಕೇಸ್ಗಳು, ಇದು ಸಾಕಷ್ಟು it's quite high ಅಂತ ಅನ್ಸುತ್ತೆ. ಸಾಕಷ್ಟು ಹೆಚ್ಚಿನ ಪ್ರಕರಣಗಳು ಕಂಡು ಬಂದಿದೆ. ರಾಯಚೂರು, ಯಾದಗಿರಿ ಅಂತೂ ಆಘಾತಕಾರಿಯಾಗಿದೆ. ಏನಿದೆ ಒಟ್ಟು ಚಿತ್ರಣ ಸೌಮ್ಯ?
ಶ್ರೀಲಕ್ಷ್ಮಿ, ಇವತ್ತಿನ ಅರ್ಧ ದಿನದ ಈ ಒಂದು ಲೆಕ್ಕ ನಿಜಕ್ಕೂ ದೊಡ್ಡ ಸಂಖ್ಯೆನೇ ಇದು. ಆದ್ರೆ ಇದು ಎಕ್ಸ್ಪೆಕ್ಟೆಡ್ ಅಂತ ಹೇಳ್ಬೋದು. ಮುಂದಿನ 10 ದಿನಗಳವರೆಗೂ ಕೂಡ ಈ ರೀತಿ ನಾವು ಹೆಚ್ಚಿನ ಸಂಖ್ಯೆನಲ್ಲೇ ಏನೋ ಪಾಸಿಟಿವ್ ಪ್ರಕರಣಗಳನ್ನ ನೋಡ್ತೀವಿ. ಯಾಕೆಂದ್ರೆ ಪರೀಕ್ಷೆಗಳ ಸಂಖ್ಯೆ ಜಾಸ್ತಿ ಆಗಿದೆ. ರಾಜ್ಯದಲ್ಲಿ ಒಟ್ಟು 60 ಲ್ಯಾಬ್ಗಳು 24/7 ಕೆಲಸ ಮಾಡ್ತಾ ಇದೆ ಸ್ಯಾಂಪ್ಲಿಂಗ್ ಎಲ್ಲ ಟೆಸ್ಟಿಂಗ್ ಮಾಡೋದಕ್ಕೆ. ಸೊ ಈ ಟೆಸ್ಟ್ ಗಳಿಂದ ಹೆಚ್ಚೆಚ್ಚು ರಿಸಲ್ಟ್ಸ್ ಬರ್ತಾ ಹೋದಂತೆ ನಮ್ಗೆ ಸಿಗ್ತಾ ಇರುವಂತಹ ಪಾಸಿಟಿವ್ ಸಂಖ್ಯೆಗಳ ಒಂದು ನಂಬರ್ಸ್ ಕೂಡ ಜಾಸ್ತಿ ಇರುತ್ತೆ. ಅದ್ರ ಜೊತೆನಲ್ಲಿ ಡಿಸ್ಚಾರ್ಜ್ ಕೂಡ ಚೆನ್ನಾಗ್ ಆಗ್ತಾ ಇದೆ, ಅಂದ್ರೆ ರಿಕವರೀಸ್ ಚೆನ್ನಾಗ್ ಆಗ್ತಾ ಇದೆ. ಸೊ 35 ಜನ ಅರ್ಧ ದಿನದಲ್ಲಿ ಡಿಸ್ಚಾರ್ಜ್ ಆಗಿರುವಂತವ್ರು. ಈಗ ಬಂದಿರುವಂತಹ ಈ ಪಾಸಿಟಿವ್ ಕೇಸಸ್ ಏನಿದೆ ಇದರಲ್ಲಿ ಮುಕ್ಕಾಲ್ ಪಾಲ್ ಜನ ಬೇರೆ ಕಡೆಯಿಂದ ಪ್ರಯಾಣ ಮಾಡಿ ರಾಜ್ಯಕ್ಕೆ ಬಂದಂತವರೇ ಆದ್ರೆ ಅದರಲ್ಲೂ Maharashtraದ ಇವತ್ತು ಕೂಡ ಸಿಂಹಪಾಲು ಅಂತ ಹೇಳ್ಬೋದು. ಅದನ್ನ ಹೊರತುಪಡಿಸಿ ಈ ಕಾಂಟ್ಯಾಕ್ಟ್ ಸಿಗದಲೇ ಇರುವಂತಹ ಏನು ಕೇಸ್ಗಳು, ಅಂದ್ರೆ ಇನ್ನೂ ಇನ್ವೆಸ್ಟಿಗೇಷನ್ ನಡೀತಾ ಇದೆ, ಯಾವುದು ಸೋಂಕಿನ ಮೂಲ, ಎಲ್ಲಿಂದ ಸೋಂಕು ಬಂದಿರಬಹುದು ವ್ಯಕ್ತಿಗೆ ಅನ್ನುವಂತ ಒಂದು ಕಾಂಟ್ಯಾಕ್ಟ್ ಟ್ರೇಸಿಂಗ್ ನಡೀತಾ ಇರುವಂತದ್ದು, ಅದು ಇನ್ನು ಕ್ಲಾರಿಟಿ ಸಿಗದಲೇ ಇರುವಂತಹ ಕೇಸ್ಗಳು ಕೂಡ ಈಗಿದೆ. ಬಹುಶಃ ಸಂಜೆ ವೇಳೆಗೆ ಆ ಒಂದು ಪ್ರಕರಣಗಳ ಒಂದು ಸೋಂಕಿನ ಮೂಲ ಗೊತ್ತಾಗ್ಬೋದು. ಜೊತೆಗೆ ಇವತ್ತು ಯಾದಗಿರಿ ಮತ್ತು ರಾಯಚೂರು ಎರಡೂ ಜಿಲ್ಲೆಗಳಲ್ಲಿ ಅತಿ ಹೆಚ್ಚಿನ ಪ್ರಕರಣಗಳನ್ನ ನಾವು ನೋಡಿದೀವಿ. ಅದರಲ್ಲೂ ಆಲ್ಮೋಸ್ಟ್ ಎಲ್ಲರೂ ಕೂಡ Maharashtraದವರು, ಅಂದ್ರೆ Maharashtraದಿಂದ ಪ್ರಯಾಣ ಮಾಡ್ಕೊಂಡು ಬಂದವರು, ಕೆಲವರು ಮಾತ್ರ ಡೆಲ್ಲಿಯಿಂದ ಬಂದವರು ಮತ್ತು ಬೇರೆ ಕಾರಣಗಳಿಂದ ಪಾಸಿಟಿವ್ ಆದಂತವರು ಇದ್ದಾರೆ. ಜೊತೆಗೆ ಅಂತಾರಾಷ್ಟ್ರೀಯ ಪ್ರಯಾಣಿಕರ ಸಂಖ್ಯೆ ಕೂಡ ಜಾಸ್ತಿ ಆಗಿದೆ. ಆದ್ರೆ ಅದೃಷ್ಟವಶಾತ್ ಅವರಲ್ಲಿ ಹೆಚ್ಚು ನಾವು ಸೋಂಕಿನ ಪ್ರಮಾಣವನ್ನ ನೋಡ್ತಾ ಇಲ್ಲ. ಅಲ್ಲಿ ಇಲ್ಲಿ ಒಂದೊಂದು ಪ್ರಕರಣಗಳು ಇರೋದು ಬಿಟ್ರೆ ಈ ಅಂತಾರಾಜ್ಯ ಪ್ರಯಾಣಿಕರಲ್ಲಿ ನಾವು ಎಷ್ಟು ದೊಡ್ಡ ಸ್ಪೈಕ್ ನ ನೋಡ್ತಾ ಇದೀವಿ, ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಅಂತಾರಾಷ್ಟ್ರೀಯ ಪ್ರಯಾಣಿಕರಲ್ಲಿ ಪಾಸಿಟಿವ್ ಕೇಸಸ್ ನೋಡಿಲ್ಲ. ಆದ್ರೆ ಹೇಳೋದಕ್ಕಾಗಲ್ಲ, ಅವರು ಕೂಡ ಕೇವಲ 3-4 ದಿನಗಳಿಂದಷ್ಟೇ ಬರೋದಕ್ಕೆ ಶುರು ಆಗಿರೋದು. ಕ್ವಾರಂಟೈನ್ ಪೀರಿಯಡ್ 14 ದಿನ ಅವರು ಮುಗಿಸೋದ್ರೊಳಗಡೆ ಅವರಲ್ಲಿ ಇನ್ನೆಷ್ಟು ಜನ ಪಾಸಿಟಿವ್ ಆಗುವಂತ ಒಂದು ಸಾಧ್ಯತೆ ಇದೆ ಅನ್ನೋದನ್ನ ನಾವು ಅಂದಾಜಷ್ಟೇ ಮಾಡ್ಬೇಕಾಗುತ್ತೆ. ಅದಲ್ಲದೆ ಅನೇಕ ಕಡೆ ಇನ್ನು ಈ ಪರೀಕ್ಷೆಗಳನ್ನ ತುಂಬಾ ಬೇಗ ಮಾಡ್ತಾ ಇರೋದ್ರಿಂದ ಈ ಒಂದು ಕೇಸಸ್ ಬರ್ತಾ ಇರುವಂತದ್ದು. ಸಂಜೆ ವೇಳೆಗೆ ಬಹುಶಃ ಈ ಸಂಖ್ಯೆ ಮತ್ತಷ್ಟು ಜಾಸ್ತಿ ಆಗೋ ಸಾಧ್ಯತೆ ಇದೆ. ಯಾಕೆಂದ್ರೆ 6-6 ಗಂಟೆಗೆ ಒಂದ್ಸಲ ಲ್ಯಾಬ್ ಗಳಿಂದ ರಿಪೋರ್ಟ್ ಬರುತ್ತೆ. ಈಗ ಬಂದಿರೋ ರಿಪೋರ್ಟ್ ಜೊತೆನಲ್ಲಿ ಇನ್ನೂ ಬಹುಶಃ 3ರಿಂದ 4 ಸಲ ಹೊಸ ರಿಪೋರ್ಟ್ಸ್ ಬಂದಿರುತ್ತೆ. ಸೊ ಅವೆಲ್ಲವನ್ನು ಕಂಪೈಲ್ ಮಾಡಿ ಸಂಜೆ ವೇಳೆಗೆ ಬರುವಾಗ ಮತ್ತಷ್ಟು ಹೆಚ್ಚಿನ ಪಾಸಿಟಿವ್ ಕೇಸಸ್ ಬಂದಿರುವಂತ ಸಾಧ್ಯತೆ ಇದೆ. ಅದ್ರ ಜೊತೆ ಈಗ ಬರ್ತಾ ಇರುವಂತಹ ಪ್ರಯಾಣಿಕರೇನು ಬೇರೆ ರಾಜ್ಯಗಳಿಂದ, ಈಗ ಮಹಾರಾಷ್ಟ್ರ ಜೊತೆಗೆ ಹೈ ರಿಸ್ಕ್ ಸ್ಟೇಟ್ಸ್ ಗಳಿಂದ ಸ್ಟಾಪ್ ಆಗಿದೆ. ಅದನ್ನ ಹೊರತುಪಡಿಸಿ ಉಳಿದ ರಾಜ್ಯಗಳಿಂದ ಯಾರ್ಯಾರು ಬರ್ತಾ ಇದ್ದಾರೆ ಅವರು ಕೂಡ ಕ್ವಾರಂಟೈನ್ ಅಲ್ಲಿ ಇನ್ನೂ ಕಂಟಿನ್ಯೂ ಆಗಿದ್ದಾರೆ. ಪ್ರತಿದಿನ ಬರ್ತಾ ಇದ್ದಾರೆ ರೈಲಿಂದ ಮತ್ತೆ ಬಸ್ಗಳು ಮತ್ತು ತಮ್ಮ ಸ್ವಂತ ಖಾಸಗಿ ವಾಹನಗಳಲ್ಲಿ ಬರ್ತಾ ಇರುವಂತವ್ರು, ಅವರ ಸಂಖ್ಯೆ ಕೂಡ ಇದೆ. ಆದ್ರೆ ಅವರಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ರೋಗಿಗಳು ಅಥವಾ ಸೋಂಕಿತರು ಕಾಣಿಸ್ತಲೇ ಇರುವಂತ ಒಂದ್ ರೀತಿ ಸಮಾಧಾನಕರ ವಿಚಾರ.
Okay,
ಬಹುಶಃ ಈ ಒಂದು ಸಂಖ್ಯೆಗಳ ಏರಿಕೆ ಇನ್ನೂ ಒಂದಷ್ಟು ದಿನ ಕಂಟಿನ್ಯೂ ಆಗುವಂತ ಸಾಧ್ಯತೆ ಇದೆ ಶ್ರೀಲಕ್ಷ್ಮಿ.
thank you ಸೌಮ್ಯ ಡೀಟೇಲ್ಸ್ಗಾಗಿ. ಇನ್ನು ರಾಯಚೂರಿನಲ್ಲಿ ಏನಿದೆ ಸಿಚುವೇಶನ್ ತಿಳ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ಶರಣಪ್ಪ ಬಾಚ್ಲಾಪುರ ಫೋನ್ ಸಂಪರ್ಕದಲ್ಲಿದ್ದಾರೆ. ಶರಣಪ್ಪ, ಬರೋಬ್ಬರಿ 62 ಕೇಸ್ಗಳು ಇವತ್ತು ರಾಯಚೂರಿನಲ್ಲಿ ಕಂಡು ಬಂದಿದೆ ಅಂತ, ಇವರ ಎಲ್ಲರ ಟ್ರಾವೆಲ್ ಹಿಸ್ಟ್ರಿನೂ ಒಂದೇ ಇದೆಯಾ? ಯಾಕೆ ಇವತ್ತು ಇಷ್ಟೊಂದು ಕೇಸ್ಗಳು ಕಂಡು ಬಂದಿದೆ? ಏನಿದೆ ಇವತ್ತಿನ ರಾಯಚೂರಿನ COVID-19 ಚಿತ್ರಣ?
ಶ್ರೀಲಕ್ಷ್ಮಿ, ಖಂಡಿತವಾಗಿ ಏನು ರಾಯಚೂರಿನಲ್ಲಿ ಬಂದಿರುವಂತಹ 62 ಪ್ರಕರಣಗಳು ಇವತ್ತು ಅತ್ಯಂತ ದೊಡ್ಡ ಮೊತ್ತದ ದೊಡ್ಡದಾಗಿರುತ್ತೆ. ಯಾಕಂತ ಹೇಳಿದ್ರೆ ಇಲ್ಲಿವರೆಗೆ ಬಂದಿರೋದ್ರಲ್ಲಿ ಕಳೆದ ಶನಿವಾರ 40 ಬಂದಿದ್ದ ನಂತರ ಇವತ್ತು ಬಂದಿರೋದು 62. ಒಟ್ಟು ಇಲ್ಲಿವರೆಗೆ 134 ಜನರಿಗೆ ಕೊರೋನಾ ಶಂಕಿತರು ಬಂದಿರೋದ್ರಲ್ಲಿ 134ರಲ್ಲಿ ಕೇವಲ 4 ಜನ ಹೊರತುಪಡಿಸಿದ್ರೆ ಬಹುತೇಕ ಎಲ್ಲ 130 ಜನ Maharashtraದ ಬಂದವರಾಗಿದ್ದು, ಇವತ್ತು ಬಂದಿರುವಂತಹ 62 ಪ್ರಕರಣಗಳು ಸಹ ಬಹುತೇಕ ಎಲ್ಲರೂ ಕ್ವಾರಂಟೈನ್ ಇದ್ರು. ಕ್ವಾರಂಟೈನ್ ಇದ್ದಾಗ ಅವರ ಟೆಸ್ಟ್ ಗಳನ್ನು ಕಳಿಸಿದ್ದು, ಇವಾಗ ರಿಸಲ್ಟ್ ನಿನ್ನೆ ರಾತ್ರಿಯಿಂದಲೇ ರಿಸಲ್ಟ್ ಬಂದಿದ್ದು. ಇವತ್ತಿಗೆ ಒಟ್ಟು 62 ಜನ ಬಂದಿದ್ರೆ ಮತ್ತು ಇನ್ನಷ್ಟು ಬರುವ ಸಾಧ್ಯತೆಯೂ ಇದೆ. ಯಾಕಂತ ಹೇಳಿದ್ರೆ ಕ್ವಾರಂಟೈನ್ ಮಹಾರಾಷ್ಟ್ರ ಇವರೆಲ್ಲರೂ ಮಹಾರಾಷ್ಟ್ರ, ಆಂಧೇರಿ, ಧಾರಾವಿ ಮತ್ತು ಇಂಟರ್ಪೋಲಿಯಿಂದ ಬಂದಿರುವಂತರ ಆಗಿದ್ದರಿಂದ ಇಲ್ಲಿ ಇನ್ನೂ ಜನರಲ್ಲಿ ಆತಂಕ ಇದೆ. ಇವರು ಬಂದಿರುವಂತ ದೊಡ್ಡ ಮೊತ್ತದ ಏನು ಇವತ್ತು ಸಂಖ್ಯೆ ದೊಡ್ಡ ಸಂಖ್ಯೆಯಲ್ಲಿ ಏನು ಬಂತು, ರಾಯಚೂರು ಜಿಲ್ಲೆಗೆ ಇದೊಂದು ದೊಡ್ಡ ಆಘಾತವನ್ನು ನೀಡಿದೆ ಅಂತ ಹೇಳ್ಬೋದು ಶ್ರೀಲಕ್ಷ್ಮಿ.
Thank you Sharanappa Bachalapura ಡೀಟೇಲ್ಸ್ಗಾಗಿ. Yadgir ಜಿಲ್ಲೆಯಲ್ಲೂ ಕೂಡ ಇವತ್ತು ಕೊರೋನಾ ಸ್ಫೋಟ ಆಗಿದೆ ಅಂತಾನೆ ಹೇಳಬೇಕು. ಒಂದೇ ದಿನ 60 ಕೊರೋನಾ ಪ್ರಕರಣಗಳು ದಾಖಲಾಗಿದ್ದಾವೆ. Yadgir ಜಿಲ್ಲೆಯಲ್ಲಿ ಇವತ್ತು 60 ಪ್ರಕರಣಗಳು ದಾಖಲಾಗಿರೋದು ಆತಂಕವನ್ನು ಉಂಟು ಮಾಡಿದೆ. 60 ಪ್ರಕರಣಗಳು Maharashtraದ ಲಿಂಕ್ ಇರ್ತಕ್ಕಂಥ ಪ್ರಕರಣಗಳು, ಜೊತೆಗೆ ಟೆಸ್ಟಿಂಗ್ ಜಾಸ್ತಿ ಆಗಿದೆ ಅನ್ನೋದು ಕೂಡ ಒಂದು ವಿಚಾರ ಸತ್ಯ. ಹಾಗಾಗಿ ಹೆಚ್ಚಿನ ಪ್ರಕರಣಗಳು ಕಂಡು ಬರ್ತಾ ಇದೆ ರಾಜ್ಯಾದ್ಯಂತ. ಇನ್ನಷ್ಟು ಅಪ್ಡೇಟ್ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ನಾಗಪ್ಪ ಮಾಲಿ ಪಾಟೀಲ್ ಫೋನ್ ಸಂಪರ್ಕದಲ್ಲಿದ್ದಾರೆ. ನಾಗಪ್ಪ ಮಾಲಿ ಪಾಟೀಲ್, ಇವತ್ತು ಕೂಡ ಯಾದಗಿರಿಯಲ್ಲಿ 60 ಪ್ರಕರಣಗಳು, ಅತ್ಯಂತ ಹೆಚ್ಚಿನ ಪ್ರಕರಣಗಳು ಕಂಡು ಬಂದಿದೆ. ಸೊ ಏನಿದೆ ಯಾದಗಿರಿಯ COVID-19 ಚಿತ್ರಣ? ಈ 60 ಪ್ರಕರಣಗಳಿಗೂ ಒಂದೇ ಲಿಂಕ್ ಇರ್ತಕ್ಕಂಥದ್ದ ಹೇಗೆ?
ಶ್ರೀಲಕ್ಷ್ಮಿ, ಈಗ Yadgir ಜಿಲ್ಲೆಯಲ್ಲಿ ಮೇ 12ರ ನಂತರ ಕೂಡ Yadgir ಜಿಲ್ಲೆಯಲ್ಲಿ ಅತಿ ಹೆಚ್ಚು ಕೊರೋನಾ ಪ್ರಕರಣಗಳು ಕೂಡ ಬೆಳಕಿಗೆ ಬರ್ತಾ ಇದ್ದಾವೆ. ಇಂದು ಏಕಾಏಕಿ ಸುಮಾರು 60 ಪ್ರಕರಣಗಳು ಕೊರೋನಾ ಪ್ರಕರಣಗಳು ಕೂಡ ಬೆಳಕಿಗೆ ಬಂದಿದೆ. ಅದರಲ್ಲಿ 15 ಮಕ್ಕಳಲ್ಲಿ ಕೂಡ ಕೊರೋನಾ ಕಾಣಿಸಿಕೊಂಡಿದೆ. ಆದ್ರೆ ಬಹುತೇಕವಾಗಿ ಈ ಎಲ್ಲಾ ಸೋಂಕಿತರು ಏನಂತಂದ್ರೆ ಮುಂಬೈನಿಂದ ಖಾಸಗಿ ಬಸ್ ಮಾಡಿಕೊಂಡು ಯಾದಗಿರಿಗೆ ಇದೇ 13ರಂದು ಆಗಮಿಸಿದರು. ಹೀಗಾಗಿ ಬಹುತೇಕ ಒಂದೇ ಕ್ವಾರಂಟೈನ್ ನಲ್ಲಿರುವ ಹೆಚ್ಚು ಜನರಿಗೆ ಇದು ಕೊರೋನಾ ಕಾಣಿಸಿಕೊಂಡಿದೆ. ಇಲ್ಲಿವರೆಗೂ Yadgir ಜಿಲ್ಲೆಯಲ್ಲಿ ಸುಮಾರು ಈ ಹಿಂದೆ ಏನಂತಂದ್ರೆ ಇಲ್ಲಿವರೆಗೆ 163 ಪ್ರಕರಣಗಳು ಇದ್ದು, ಇಂದಿನ ಪ್ರಕರಣಗಳು ಸೇರಿ ಸುಮಾರು 223 ಪ್ರಕರಣಗಳು ಕೂಡ ಇಲ್ಲಿವರೆಗೆ Yadgir ಜಿಲ್ಲೆಯಲ್ಲಿ ಬೆಳಕಿಗೆ ಬಂದಿದ್ದಾವೆ. ಶ್ರೀಲಕ್ಷ್ಮಿ.
Thank you Nagappa Mali Patil ಡೀಟೇಲ್ಸ್ಗಾಗಿ.